Hello ಎಲ್ಲರಿಗೂ, ಹೆಂಗದಿರಿ? ಸೊ ನಮ್ದು ಸಿಕ್ಸ್ಟೀನ್ತ್ ಫ್ಲೈಟ್ ಐತಿ ದುಬೈಗೆ. ದುಬೈಗೆ ಹೊಂಟೀವಿ ನಾವು, ನಾನು ಮತ್ತು Arjun. ಸೊ ಅದ್ರ ಸಂಬಂಧ ಬೇಸಿಕ್ಲಿ ನಮ್ದು ತ್ರೀ ಅವರ್ಸ್ ಫ್ಲೈಟ್ ಐತಿ. ಆಮೇಲೆ ಅದಕ್ಕೆ for some reason I don't know, ನಮಗೆ ಭಾಳ ಹೊಟ್ಟೆ ಹಸಿತೈತಿ when we are in the airport or on the flight. ಅದಕ್ಕೆ ನಾವು ಒಂದಿಷ್ಟು ಸ್ನ್ಯಾಕ್ಸ್, ಒಂದಿಷ್ಟು ತಿನ್ಸ ತೊಗೊಂಡು ಹೊಂಟೀವಿ. ಅದನ್ನ ಏನೇನು ತೊಗೊಂಡು ಹೊಂಟೀವಿ ಅಂತ ನಿಮಗೆ ತೋರಿಸ್ತೀನಿ, ಬರ್ರಿ. ಸೊ ಫಸ್ಟ್ ಪಾಪ್ಕಾರ್ನ್ ತೊಗೊಂಡಿವಿ, French butter and pink salt popcorn ಐತಿ, ಅದು ಒಂದು. ಆಮೇಲೆ ನೆಕ್ಸ್ಟ್ ನಂದು ಫೇವ್ರೆಟ್ ಪೋಹಾ ತೊಗೊಂಡಿವಿ.
ನನ್ನ ಫೇವ್ರೇಟ್ ಅದ.
ಇಬ್ಬರದು ಫೇವ್ರೆಟ್ ಪೋಹಾ, ನಮ್ಮಿಬ್ಬರಿಗೂ ಭಾಳ ಇಷ್ಟ ಪೋಹಾ. ಸೊ ಇನ್ಸ್ಟಂಟ್ ಪೋಹಾ ತೊಗೊಂಡಿವಿ. ಇನ್ನೊಂದು ಆರ್ಡರ್ ಮಾಡ್ಬೇಕಂತ ಮಾಡೀವಿ, ಅದನ್ನು ಮಾಡ್ತೀವಿ. ಆಮೇಲೆ ನೆಕ್ಸ್ಟ್ ಕಪ್ಪ ನೂಡಲ್ಸ್, ಮ್ಯಾಗಿ ಮಸಾಲಾದ ಕಪ್ಪ ನೂಡಲ್ಸ್ ಟೋಟಲ್ ಮೂರು ತೊಗೊಂಡಿವಿ. ಓಕೆ, ಮೂರು ಕಪ್ಪ ನೂಡಲ್ಸ್, ಹಾಂ ಇನ್ಸ್ಟಂಟ್.
ಜಸ್ಟ್ ಬಿಸಿನೀರು ಹಾಕ್ರಿ, ಮ್ಯಾಗಿ ರೆಡಿ.
ನೆಕ್ಸ್ಟ್ ಇದು ಚೌಪಾಟಿ ಬೇಲ್ಪುರಿ ಐತಿ. ಸೊ ಇದು ಭಾಳ ಈಸಿ ಟು ಈಟ್, ಸೊ ಅದನ್ನೊಂದು ತೊಗೊಂಡಿವಿ. ನೆಕ್ಸ್ಟ್ ಇದೆಲ್ಲ ಫುಲ್ ಖಾರ ಖಾರ ಆತಲ್ಲ, ಸೊ ಅದ್ರ ಸಂಬಂಧ ಕರಾಚಿ ಬೇಕ್ರಿ ಅಂತ ಫೋರ್ ಬಿಸ್ಕಿಟ್ಸ್ ಅದಾವ ಇದಿಷ್ಟು. ಸೊ ಇಷ್ಟೆಲ್ಲ ನಮ್ದು ಈಟೇಬಲ್ಸ್ ನಾವು ತೊಗೊಂಡು ಹೊಂಟೀವಿ, ಓನ್ಲಿ ಫಾರ್ ಫ್ಲೈಟ್ ಜರ್ನಿಗೆ ಅಷ್ಟೇ ಇದೆಲ್ಲ. ಸೊ Arjun, ಎಲೆಕ್ಟ್ರಾನಿಕ್ಸ್ ಎಲ್ಲ ತೊಗೊಂಡಿಯಲ್ಲ?
ಹ್ಞೂ ಮೈಕ್ ತೊಗೊಂಡೀವಿ.
ಹ್ಞೂ
ಆ್ಯಂಡ್ ಪವರ್ ಬ್ಯಾಂಕ್ ಇದಕ್ಕೆ ಬೇಕು. ಗೋಪುರದ ಎರಡೇ ಬ್ಯಾಟ್ರಿ ಇದಾವಲ್ಲ ನಮ್ಗೆ, ಸೊ ಪವರ್ ಬ್ಯಾಂಕ್ ತೊಗೊಂಡೀನಿ. ಇದು ಹೆಡ್ ಮೌಂಟ್ ಐತಿ, ಎಲ್ಲರೇ ಏನರ ಅಡ್ವೆಂಚರ್ ರೈಡ್ ಮಾಡಿದ್ರೆ ಆಯ್ತು.
ಓಕೆ. ಹ್ಞೂ
ಇಷ್ಟೇ ಬಿಟ್ಟರೆ ಏನು ವಯರ್, ನಾರ್ಮಲ್ ಚಾರ್ಜರ್ಸ್ ಅದೆಲ್ಲ ಅದಾವ.
ಓಕೆ, ಆತಲ್ಲ.
ಏನಾರ ಎಕ್ಸ್ಟ್ರಾ ಇಡೋದಿತ್ತಂದ್ರೆ ಇಟ್ಕೊಳ್ಳೋಣ.
ಹ್ಞೂ ಸೊ ನಮ್ದು ಗ್ಯಾಜೆಟ್ಸು ಆಲ್ಮೋಸ್ಟ್ ಎಲ್ಲ ರೆಡಿ ಐತಿ. ಈಗ ನಾಳೆ Arjun ಏನು ಕೆಲಸ ಅಂತಂದ್ರೆ ಎಲ್ಲನೂ ಒಂದು ಚಾರ್ಜ್ ಅದಾವ ಎಲ್ಲ ನೋಡ್ಬೇಕು.
ಹ್ಞೂ
ಅದು ಮಾಡ್ಕೊಂಡ್ವಂತಂದ್ರೆ ಮುಗೀತು ನಮ್ದು, ಏನೂ ಇಲ್ಲ. So C S K match ನಡ್ದೈತಿ, ಹಂಗೆ ನೋಡ್ಕೊಂತ ಕೆಲಸ ಮಾಡತ್ತಿದ್ವಿ. ಸೊ ನಾವು ಒಂದು ಲಾರ್ಜ್ ಬ್ಯಾಗ್, ಒಂದು ಮೀಡಿಯಮ್ ಮತ್ತು ಒಂದು ಸ್ಮಾಲ್ ಒಯ್ಯಾಕತ್ತೀವಿ. ಇದೇನೈತಲ್ಲ, ಇದು ಒಂದು ನಂದು ಬ್ಯಾಗ್ ಇದೆ.
ದೊಡ್ಡದ ತೊಗೊಂಡಿವಿ.
ಆಮ್ ಹಾಂ, ಇದು ನಂದು, ಇದು ಅರ್ಜುನಿಂದ. ಆಮೇಲೆ ಇದ್ರಾಗ ಏನಿಲ್ಲ, ನಮಗೆ ಬೇಕಾಗಿದ್ದ ಒಂದಿಷ್ಟು ಇಂಪಾರ್ಟೆಂಟ್ ಜಾಕೆಟ್ಸ್ ಅದಾವ ಥಂಡಿ ಹತ್ತಿತ್ತಂದ್ರೆ. ಆಮೇಲೆ ನಮ್ದು ಏನೇನು ಈಟೇಬಲ್ಸ್ ಎಲ್ಲ ಇದ್ರಾಗ ಹೋಗ್ತೈತಿ. ಸೊ ಇಷ್ಟ ಆತು ನೋಡ್ರಿಪ್ಪ.
ಹ್ಞೂ
ಏನಂತಿ Arju, all set for Dubai?
all set, all set.
Next ನಾವು ಏರ್ಪೋರ್ಟಿಗೆ ಹೋಗೋದು. ಸೊ ನಮ್ದು ಎಷ್ಟು Arjun, ಸೆವೆನ್ ಫಿಫ್ಟಿಗೆ ಐತಿ ಫ್ಲೈಟ್ ಸಿಕ್ಸ್ಟೀನ್ತ್.
ಎಸ್.
ಸೊ ಎಷ್ಟೊತ್ತಿಗೆ, ಮೂರಕ್ಕೆ ಮೂರುವರೆಗೆ ಹೋಗ್ಬೇಕಾಗ್ತೈತಲ್ಲ?
ಹ್ಞೂ ಮೂರುವರೆಗೆ ಮನೆ ಬಿಡ್ಬೇಕಾಗ್ತೈತಿ.
ಹ್ಞೂ
ನಾಲ್ಕೂವರೆಗೆ ಅಂದ್ರೆ ಅಲ್ಲಿರ್ಬೋದು, three hours before flight departure.
ಹೌದು.
ಹ್ಞೂ.
ಸೊ ಅದನ್ನು ನಾನು ಸ್ಟಾರ್ಟ್ ಮಾಡ್ತೀನಿ, ಅವಾಗ ನಿಮಗೆಲ್ಲ ತೋರಿಸ್ತೀನಿ right from airport journey. So see you.